Saregamapa Kannada season ಹದಿಮೂರರ ಸ್ಪರ್ಧಿ ಮತ್ತು ಭಕ್ತಿಗೀತೆಗಳಲ್ಲಿ ತಮ್ಮ ಅದ್ಭುತ ಗಾಯನದ ಮೂಲಕ ಪ್ರೇಕ್ಷಕರ ಹೃದಯ ಗೆದ್ದಂತಹ ಸುಹಾನಾ ಸೈಯದ್ ತಮ್ಮ ಪ್ರೀತಿ ಜೀವನವನ್ನ ಬಹಿರಂಗಪಡಿಸಿದ್ದಾರೆ. ಹಿಂದಿನ ಬಾರಿ ಭಕ್ತಿಗೀತೆ ಹಾಡಿ ವಿವಾದದಲ್ಲಿ ಸಿಲುಕಿದ್ರು. ಇದೀಗ ಶಿವಮೊಗ್ಗ ಮೂಲದ ನಟ ಹಾಗೂ ರಂಗಭೂಮಿ ಕಲಾವಿದ ನಿತಿನ್ ಶಿವಾಂಶ್ ಅವರೊಂದಿಗೆ ಸುಹಾನಾ ಸೈಯದ್ ಅವರು ಸಂಬಂಧ ಹೊಂದಿರುವುದಾಗಿ ತಮ್ಮ ಫೋಟೋ ಮತ್ತು ಹೃದಯ ಸ್ಪರ್ಶಿ ಮಾತುಗಳೊಂದಿಗೆ ಇನ್ಸ್ಟಾಗ್ರಾಂನಲ್ಲಿ ಪ್ರಕಟಣೆಯನ್ನ ಮಾಡಿದ್ದಾರೆ. ಸುಹಾನಾ ತಮ್ಮ ಪೋಸ್ಟ್ನಲ್ಲಿ, ಪ್ರತಿ ಜೀವಿಯ ನಿರೀಕ್ಷೆ ಮತ್ತು ಅನ್ವೇಷಣೆ ಪ್ರೇಮಕ್ಕೆ ಸಿಗತ್ತೆ, ಪ್ರೇಮಕ್ಕೆ ಯಾವುದೇ ಮಿತಿಯಿಲ್ಲ, ಇದು ಅನಂತದ ಪ್ರಯಾಣ, ಹೃದಯಗಳ ಭಾಷೆ ಎಲ್ಲವನ್ನ ಮೀರಿದ್ದು, ಪ್ರತಿ ಸವಾಲು, ಸಂಶಯ ಮತ್ತು ಭಯದ ನಡುವೆ ಪ್ರೀತಿ ನಮ್ಮನ್ನ ಹಿಡಿದಿಟ್ಟತ್ತೆ ಅನ್ನೋ ಈ ಒಂದು ತಮ್ಮ ಭಾವನೆಗಳನ್ನ ಹಂಚಿಕೊಂಡಿದ್ದಾರೆ. ಇನ್ನು ಸುಹಾನಾ ಮತ್ತು ನಿತಿನ್ ಜೋಡಿಯನ್ನ ನೆಟ್ಟಿಗರು ಸ್ವೀಕರಿಸಿಕೊಂಡಿದ್ದಾರೆ. ನಟಿ ಅನು ಪ್ರಭಾಕರ್ ಸೇರಿದಂತೆ ಹಲವರು ಜೋಡಿಗೆ ಶುಭಾಶಯವನ್ನ ಕೋರಿದ್ದಾರೆ. ಸರಿಗಮಪ ಶೋನಲ್ಲಿ ಸುಹಾನಾ ಹಾಡಿದಂತಹ ಶ್ರೀಕಾರಣೆ ಮತ್ತು ಮುಕುಂದ ಮುರಾರಿ ಹಾಡುಗಳು ಪ್ರೇಕ್ಷಕರ ಗಮನ ಸೆಳೆದಿದ್ವು. ಹಿಂದಿನ ವಿವಾದಗಳನ್ನ ಸ್ಮರಿಸಿದ್ದಾರೆ. ಸುಹಾನಾ ನನ್ನನ್ನ ಗಾಯಕಿಯಾಗಿ, ಭಾರತೀಯವಳಾಗಿ ಮತ್ತು ಮನುಷ್ಯಳಾಗಿ ನೋಡಿ, ನನ್ನ ಕೆಲಸ ಹಾಡುವುದು, ನಾನು ಕೊನೆಯ ಉಸಿರು ಇರೋವರೆಗೂ ಹಾಡ್ತೇನೆ ಅಂತ ಮನವಿಯನ್ನ ಮಾಡಿದ್ದಾರೆ. ಅವರು ತಮ್ಮ ಈ ಹೆಜ್ಜೆಗೆ ಕುಟುಂಬದಿಂದ ಮೆಚ್ಚುಗೆ ಸಿಕ್ಕಿರುವುದನ್ನ ಮತ್ತು ಕೆಲವೊಂದು ಟೀಕೆಗಳಿಂದ ನೋವು ಅನುಭವಿಸ್ತಾ ಇರುವುದನ್ನ ಕೂಡ ತಿಳಿಸಿದ್ದಾರೆ ಸುಹಾನಾ ಸೈಯದ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.